ಗದ್ಯಪಾಠ ಆರು ಹಬ್ಬಗಳು ಭಾಷಾಭ್ಯಾಸ. ಭಾಗ ಇ ಕೆಳಗಿನ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಬ ಪಟ್ಟಿ. ಯುಗಾದಿ ಆಚರಣೆ ಚೈತ್ರ ಶುದ್ಧ ಪಾಡ್ಯ. ಗಣರಾಜ್ಯ ದಿನಾಚರಣೆ ಜನವರಿ ಇಪ್ಪತ್ತಾರು. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು. ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು. ಕ್ರಿಸ್ಮಸ್ ಆಚರಣೆ ಡಿಸೆಂಬರ್ ಇಪ್ಪತ್ತೈದು. ಭಾಗ ಇ ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಯ ಉತ್ತರಗಳಿಂದ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ಒಂದು. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡುತ್ತಾರೆ. ಎರಡು. ರಾಖಿ ಹಬ್ಬದ ಉದ್ದೇಶ ಅಣ್ಣ ತಂಗಿ ಬಾಂಧವ್ಯ ಗಟ್ಟಿಗೊಳಿಸುವುದು. ಮೂರು. ಸಾಂತಾಕ್ಲಾಸ್ ತಾತ ಬರುವ ಹಬ್ಬ ಕ್ರಿಸ್ಮಸ್. ನಾಲ್ಕು. ಈದ್ ಉಲ್ ಫಿತರ್ ಅನ್ನು ಚಂದ್ರ ಕಾಣಿಸಿದ ನಂತರ ಆಚರಿಸುತ್ತಾರೆ. ಐದು. ಶಿಕ್ಷಕರ ದಿನವನ್ನು ಸೆಪ್ಟೆಂಬರ್ ಐದು ಆಚರಿಸುತ್ತೇವೆ. ಭಾಷಾಭ್ಯಾಸ ಭಾಗ ಅ ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದು. ತಳಿರು ತೋರಣ. ಹಬ್ಬದಂದು ಮನೆಯನ್ನು ತಳಿರು ತೋರಣದಿಂದ ಸಿಂಗರಿಸುತ್ತಾರೆ. ಎರಡು. ಸಂತೋಷ. ಪಟಾಕಿ ಸಿಡಿಸುವುದೆಂದರೆ ಮಕ್ಕಳಿಗೆ ಬಹಳ ಸಂತೋಷ. ಮೂರು. ಸಿಂಗಾರ. ಸಿಂಗಾರಗೊಂಡ ದೇವರನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ನಾಲ್ಕು. ದುಂಬಾಲು. ಜಾತ್ರೆಯಲ್ಲಿ ತೇರು ಎಳೆಯಲು ಜನರು ದುಂಬಾಲು ಬಿದ್ದರು. ಐದು. ಖುಷಿಯೋ ಖುಷಿ. ಆಟವಾಡಲು ಮಕ್ಕಳಿಗೆ ಖುಷಿಯೋ ಖುಷಿ.
ಭಾಗ ಇ ಕೆಳಗಿನ ವಾಕ್ಯಗಳಲ್ಲಿನ ಪದಗಳನ್ನು ಹಿಂದೆ ಮುಂದೆ ಮಾಡಲಾಗಿದೆ. ನೀವು ಅವುಗಳನ್ನು ಸರಿಯಾಗಿ ಜೋಡಿಸಿ ಅರ್ಥಪೂರ್ಣ ವಾಕ್ಯಗಳನ್ನಾಗಿ ರಚಿಸಿರಿ. ಉತ್ತರಗಳು. ಒಂದು. ಅಂದು ಊರಿನ ಮನೆ ಮನೆಗಳಲ್ಲಿ ದೀಪಗಳ ಹಬ್ಬ. ಎರಡು. ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಮೂರು. ಕ್ರಿಸ್ಮಸ್ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ನಾಲ್ಕು. ಅಣ್ಣ ತಮ್ಮಂದಿರುಗಳಿಗೆ ಹುಡುಗಿಯರು ರಾಖಿಯನ್ನು ಕಟ್ಟುತ್ತಾರೆ.